ಇದರಿಂದ ಯಾರಿದ್ದಾಳೆ ಏಳು ಕಿಟ್ಟಿ ಅಂತೀಗ ಚಾರು ಕೂಡ ಫೋರ್ಸ್ ಅನ್ನ ಮಾಡ್ತಾಳೆ. ಇದಕ್ಕಾಗಿ ಬಹಳಷ್ಟು ರೀತಿಯಲ್ಲಿ ಕಿಟ್ಟಿ ಸತ್ಯವನ್ನ ಹೇಳೋಕೆ ಮುಂದಾಗಿದ್ದಾನೆ. ಹೋಗೋಗಿ ವೈಶಾಖ ಮುಂದೆ ಕೂಡ ನಿಂತ್ಕೋತಾನೆ. ಆಗ ಚಾರುಗೂ ಕೂಡ ಒಂದು ಕ್ಷಣ ಶಾಕ್ ಆಗುತ್ತೆ. ನಂತರ ವೈಶಾಖ ಅಲ್ಲಿ ಏನೋ ಮಾಡ್ತಿರ್ತಾಳೆ, ಆಕೆ ಕೂಡ ನೋಡಿ ಶಾಕ್ ಆಗುತ್ತೆ. ಅಂದ್ರೆ ರಾಮಾಚಾರಿ ಕಿಟ್ಟಿ ಮತ್ತೆ ಚಾರು ಮುಂದ್ಗಡೆ ನಿಂತ್ಕೊಂಡಿದ್ದಾರೆ. ಏನ್ ಸತ್ಯ ಏನಾದ್ರೂ ಗೊತ್ತಾಗೋಯ್ತಾ, ಇವನ್ ಹೇಳ್ಬಿಟ್ನ ಹಾಗೆ ಹೇಗೆ ಅಂತ ಬಹಳಷ್ಟು ಭಯದಲ್ಲಿದ್ದಾಳೆ ವೈಶಾಖ. ವೈಶಾಖ ಅಂತೂ ತುಂಬಾ ಚೆನ್ನಾಗಿ ನಡೆಸ್ತಾಳೆ. ವೈಶಾಖ ಪಾತ್ರಧಾರಿಯ ನಿಜವಾದ ಹೆಸರು ಐಶ್ವರ್ಯ ಅಂತ. ಇನ್ನ ರಾಮಾಚಾರಿ ಒಂದು ಡುವಲ್ ಪಾತ್ರ, ಒಂದು ಡಬಲ್ ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ ಕೂಡ ನಡೆಸ್ತಾ ಇದ್ದಾರೆ. ಋತ್ವಿಕ್ ಅವರು ರಾಮಾಚಾರಿ ಮತ್ತು ಕಿಟಿಯ ಪಾತ್ರ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನ ನಮ್ಮ ಒಂದು ಚಾರು ಪಾತ್ರದ ಮೌನ, ಇವರು ಕೂಡ ಸೂಪರ್ ನಟಿ, ನೆಕ್ಸ್ಟ್ ಲೆವೆಲ್ ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮೊದಲ ಧಾರಾವಾಹಿ ಆಗಿದ್ರು ಎಷ್ಟರ ಮಟ್ಟಿಗೆ ನಡೆಸ್ತಿದ್ದಾರೆ ಅಂತ ನೀವೇ ನೋಡಿರ್ಬೋದು. ಮುಂಚೆ ಇವರು ನಟನಾ ತರಬೇತಿಯನ್ನು ಕೂಡ ಪಡೆದುಕೊಂಡೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು. ಸರಿಸುಮಾರು ಒಂದು ಎರಡು ವರ್ಷಗಳಿಂದ ಧಾರಾವಾಹಿ ಬರ್ತಿದ್ದು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿಯೂ ಕೂಡ ಬರ್ತದೆ. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ಎಷ್ಟು ಚೆನ್ನಾಗಿ ಬಹಳಷ್ಟು ವಿಭಿನ್ನ ಟ್ವಿಸ್ಟ್ ಗಳು ಅಲ್ವಾ. ಇನ್ನೇನು ಸಿಕ್ಕಿ ಬೀಳುವಂತ ಟೈಮ್, ವೈಶಾಖ ಬಣ್ಣ ಬಯಲಾಗುವಂತ ಟೈಮ್ ಬಂದಿದೆ. ತುಂಬಾ ಫೋರ್ಸ್ ಅನ್ನ ಮಾಡ್ತಾಳೆ ಚಾರು. ಸೊ ಹೀಗಾಗಿ ಅದ್ಭುತವಾದಂತ ಆ ನಟಿ.